ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಆಯಸ್ಸು, ಆರೋಗ್ಯ ಹಾಗೂ ಇನ್ನೊಮ್ಮೆ ಭಾರತ ಪ್ರಧಾನಿಯಾಗಲಿ ಎಂದು ಪ್ರಾರ್ಥಿಸಿ ಅನಂತಮೂರ್ತಿ ಟ್ರಸ್ಟ್ನ ಸಿರ್ಸಿ ಬ್ಯಾಗದ್ದೆಯ ಅನಂತಮೂರ್ತಿ ಹೆಗಡೆಯವರು ಗೋಕರ್ಣ ಅಹಲ್ಯಬಾಯಿ ಹೋಳ್ಕರ್ ಛತ್ರದಲ್ಲಿ ಹಮ್ಮಿಕೊಂಡಿರುವ ಮೂರು ದಿನಗಳ ಮಹಾರುದ್ರ ಯಾಗ ಬುಧವಾರ ಪ್ರಾರಂಭವಾಯಿತು. ವೇದಮೂರ್ತಿ ಪರಮೇಶ್ವರ್ ಮಾರ್ಕಂಡೆ ನೇತೃತ್ವದಲ್ಲಿ ಹಿರಿಯ ವೇದ ವಿದ್ವಾಂಸ ಕೃಷ್ಣ ಷಡಕ್ಷರಿ ಆಚಾರ್ಯತ್ವದಲ್ಲಿ ನೂರಕ್ಕೂ ಅಧಿಕ ವೈದಿಕರು ಪಾಲ್ಗೊಂಡಿದ್ದಾರೆ. ಗಣೇಶ ಪೂಜೆ, ಮಹಾಸಂಕಲ್ಪ ಸೇರಿದಂತೆ ವಿವಿಧ ದೈವಿಕ ಕಾರ್ಯಕ್ರಮ ಮೊದಲ ದಿನ ನಡೆದಿದ್ದು, ಶುಕ್ರವಾರ ಮಹಾರುದ್ರ ಹೋಮ ಪೂರ್ಣಾಹುತಿ ನಡೆಯಲಿದೆ. ಕುಮಾರ್ ಮಾರ್ಕಂಡೆ, ಜನಾರ್ದನ್ ಆಚಾರ್ಯ ಮತ್ತಿತರರು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಿದ್ದಾರೆ. ವೇದಮೂರ್ತಿ ಕೃಷ್ಣ ಭಟ್ ಷಡಕ್ಷರಿ ಮಹಾರುದ್ರ ಯಾಗದ ಕುರಿತು ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಸಾಕ್ಷಾತ್ ಪರಶಿವನ ಆತ್ಮಲಿಂಗವಿರುವ ಪುಣ್ಯ ಕ್ಷೇತ್ರದಲ್ಲಿ ಶಿವನ ಸೇವೆ ಮಾಡಿದ್ರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಇಂತಹ ಕ್ಷೇತ್ರದಲ್ಲಿ ಮಹಾರುದ್ರ ಯಾಗ ನಡೆಸಲಾಗ್ತಿದೆ. ಜಗತ್ತು ಮತ್ತು ನಮ್ಮ ದೇಶಕ್ಕೆ ಒಳಿತಾಗಿ ಪ್ರಧಾನಿಯವರಿಗೆ ರಾಷ್ಟ್ರವನ್ನ ಮತ್ತಷ್ಟು ಬಲಗೊಳಿಸಲು ಶಕ್ತಿ ನೀಡಲಿ ಎಂದು ಸಂಕಲ್ಪ ಮಾಡಿ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಅದರಂತೆ ಕಾರ್ಯಸಿದ್ಧಿಯಾಗುತ್ತದೆ ಎಂದರು. ಅಲ್ಲದೆ ಮಹಾರುದ್ರದ ಮಹತ್ವವನ್ನ ವಿವರಿಸಿದರು.
ಒಳ್ಳೆ ತುಂಬುವಂಥ ಮಂಗಲವನ್ನ ಕೊಟ್ಟು ನಮ್ಮ ಯಾವ ಕಾಮನೆ ಇದೆಯೋ ಅದನ್ನ ಪೂರ್ತಿಯಾಗಿ ಮಾಡಿಕೊಡ್ಲಿಕ್ಕೆ ಹೇಳಿದಂಥ ಆ ಪರಮಾತ್ಮನ ಪ್ರಧಾನವಾದಂಥದ್ದು ನಮಕ ಮತ್ತು ಚಮಕ ಅಂತ. ನಮಕ ಅಂತಂದ್ರೆ ಕೇಳಿದ್ರೆ ಆ ದೇವರನ್ನ ಸಂಪೂರ್ಣವಾದ ದೇವತೆಗಳನ್ನ ಸ್ಮರಿಸುವಂತಹದ್ದು, ನಮಸ್ಕಾರ ಮಾಡುವಂತಹದ್ದು. ಚಮಕ ಅಂತ ಏನು ಕೇಳಿದ್ರೆ ನಮಗೆ ಅದನ್ನ ಕೊಡು, ಇದನ್ನ ಕೊಡು. ನಮ್ಗೆ ಯಾರನ್ನು ಕೇಳ್ತದೆ ಕೇಳಿದ್ರೆ ಎದುರಿಗೆ ಯಾವ್ದು ಕಾಣ್ತದೆ ಅದು ಮಾತ್ರ ಕಾಣ್ತದೆ. ಹಾಗಲ್ಲ, ಮನುಷ್ಯನ ಜೀವನದಲ್ಲಿ ಯಾವುದೋ ಸದೀಕ್ಷೆಯ ವಿಚಾರವನ್ನ ಮಾಡಿಕೊಂಡು ಆ ಕೆಲಸವನ್ನ ಮಾಡ್ತಾ ಹೋದಷ್ಟು ಸಿದ್ಧಿ ಆಗಬೇಕು ಅಂತಾದರೆ ಅದಕ್ಕೆ ಚಮಕವನ್ನು ಹೇಳ್ತಾರೆ. ಹಾಗಾಗಿ ಇಲ್ಲಿ ಈ ಅನುಷ್ಠಾನದಲ್ಲಿ ನಮಕ ಚಮಕದಿಂದ ಕೂಡಿರುವಂತಹ ಈ ಮಹಾರುದ್ರ ಅನುಷ್ಠಾನ ಏನಿದೆಯೋ ಇವತ್ತಿನಿಂದ ತ್ರಿದಿನವಾಗಿ ಮೂರು ದಿನಸವಾಗಿ ಮಹಾರುದ್ರ ಅನುಷ್ಠಾನ ಮತ್ತು ಯಾವುದೇ ಕೆಲಸಗಳಲ್ಲಿ ವಿಘ್ನಗಳು ಬರಬಾರ್ದು ಮೊದಲು. ಅದಕ್ಕೆ ಮೊದಲು ಗಣಪತಿಯ ಆರಾಧನಾ, ಗಣಪತಿಯ ಹವನ, ಗಣಹವನ ಮತ್ತು ತಾಯಿಯ ಸಂಪೂರ್ಣ ಅನುಗ್ರಹಕ್ಕೋಸ್ಕರವಾಗಿ ಚಂಡಿ ಪಾರಾಯಣ ಇತ್ಯಾದಿಗಳನ್ನೆಲ್ಲ ಇವತ್ತು ಸಂಕಲ್ಪವನ್ನು ಮಾಡಿ ಶುರು ಮಾಡ್ತಾ ಇದ್ದೇವೆ. ಇದರಿಂದ ನಾವು ಆ ಮಹಾರುದ್ರ ಅನುಷ್ಠಾನದಿಂದ ಕ್ಷೇತ್ರೇಶನಾದ ಮಹಾಬಲೇಶ್ವರನ ಅನುಗ್ರಹದಿಂದ ನಾವು ಯಾವ ಸಂಕಲ್ಪವನ್ನು ಮಾಡಿ ಹೊರಟಿದ್ದೇವೋ ಅದು ಸಿದ್ಧಿಯಾಗಿ ಮಾ ಮನುಷ್ಯರ ಎಲ್ಲರ ಮನಸ್ಸಿಗೂ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಒಳ್ಳೆಯದನ್ನು ಮಾಡುವಂತಹ ಸಮರ್ಥವಾದಂತಹ ಇದು ಮಹಾರುದ್ರ, ಅದನ್ನು ನಾವು ಶುರು ಮಾಡಿದ್ದೇವೆ. ಇದರಿಂದ ಆ ಮಹಾಬಲೇಶ್ವರನು ಇಡೀ ಭಾರತ ದೇಶಕ್ಕೂ ಇಡೀ ಜಗತ್ತಿಗೂ ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದನ್ನ ಮಾಡಿ ಅನುಗ್ರಹಿಸಲಿ ಅಂತ ಹೇಳಿ ನಾನು ಈ ಎರಡು ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅನಂತಮೂರ್ತಿ ಚಾರಿಟೇಬಲ್ ಟ್ರಸ್ಟ್ನ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಪ್ರಪಂಚದ ಒಡೆಯನಾದ ಪರಶಿವನ ಆತ್ಮಲಿಂಗ ಇರುವ ಪವಿತ್ರ ಸ್ಥಳದಲ್ಲಿ ಭವ್ಯ ಭಾರತಕ್ಕಾಗಿ ಮೋದಿ, ಮೋದಿಗಾಗಿ ನಾವು ಎಂಬ ಘೋಷವಾಕ್ಯದೊಂದಿಗೆ ದೇಶವನ್ನ ವಿಶ್ವ ಗುರುವನ್ನಾಗಿ ಮಾಡಿದ ಧೀಮಂತ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಹಾಗೂ ಭಗವಂತ ಪರಿಪೂರ್ಣ ಆರೋಗ್ಯ ಆಯಸ್ಸು ನೀಡಲಿ ಎಂದು ಬೇಡಿಕೊಳ್ಳುವುದರ ಜೊತೆ ಪ್ರಪಂಚದಲ್ಲೂ ರೋಗ ರುಜಿನದಿಂದ ಮುಕ್ತವಾಗಿ ಸರ್ವರಿಗೂ ಒಳ್ಳೆಯದಾಗಲಿ ಎಂದು ಸಂಕಲ್ಪದೊಂದಿಗೆ ನಡೆಯುತ್ತಿದೆ ಎಂದರು.
ಚರಾಚರ ಜೀವಿಗಳಿಗೂ ಒಡೆಯನು ಈಶ್ವರನು. ಅಂತಹ ಭಗವಾನ್ ಈಶ್ವರನ ಸಾಕ್ಷಾತ್ ಆತ್ಮಲಿಂಗ ಇರುವಂತಹ ಈ ಸ್ಥಳದಲ್ಲಿ ಬೇರೆ ಎಲ್ಲ ಕಡೆ ಇರುವಂತಹದ್ದು ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗ ಉದ್ಭವ ಲಿಂಗ. ಆದರೆ ಈ ಗೋಕರ್ಣದ ವಿಶೇಷತೆ ಏನಂತಂದ್ರೆ ಸಾಕ್ಷಾತ್ ಪರಶಿವನ ಆತ್ಮಲಿಂಗ ಇರುವಂತಹ ಪುಣ್ಯಸ್ಥಳ ಇದು. ಇಂತಹ ಪುಣ್ಯಸ್ಥಳದಲ್ಲಿ ಭವ್ಯ ಭಾರತಕ್ಕಾಗಿ ಮೋದಿ, ಮೋದಿಗಾಗಿ ನಾವು ಎಂಬಂತಹ ಘೋಷವಾಕ್ಯದಂತೆ ನಮ್ಮ ದೇಶವನ್ನ ವಿಶ್ವಗುರುವನ್ನಾಗಿ ಮಾಡಿದಂತಹ ಧೀಮಂತ ನಾಯಕನಾದಂತಹ ಶ್ರೀ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು ಮತ್ತು ಭಗವಂತನವರಿಗೆ ಪರಿಪೂರ್ಣವಾದಂತಹ ಆಯಸ್ಸನ್ನ, ಪರಿಪೂರ್ಣವಾದಂತಹ ಆರೋಗ್ಯವನ್ನು ಕೊಟ್ಟು ಅವರನ್ನು ಸಂತೋಷವಾಗಿಟ್ಟು ನಮ್ಮ ದೇಶವನ್ನು ಕಾಪಾಡ್ತಾ ಇರುವಂತಹ ಅವರಿಗೆ ಒಳ್ಳೆಯದನ್ನು ಮಾಡಲಿ. ಅವರು ಅವರು ಚೆನ್ನಾಗಿದ್ರೆ ನಮ್ಮ ದೇಶವೂ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಪ್ರಪಂಚದಲ್ಲಿ ಬರ್ತಾ ಇರುವಂತಹ ಎಲ್ಲ ಕೆಟ್ಟ ಕಾಯಿಲೆಗಳು ಕಾಯಿಲೆಗಳು ದೋಷಗಳು, ತೊಂದರೆ ತಾಪತ್ರೆಗಳಿದ್ರು ಕೂಡ ಪರಿಹಾರ ಆಗಲಿ ಅಂತ ಹೇಳಿ ಇವತ್ತಿನಿಂದ ಮೂರು ದಿವಸಗಳ ಕಾಲ ನೂರಾರು ವೈದಿಕರು ಬಹಳ ಶ್ರದ್ಧಾಭಕ್ತಿಯಿಂದ ಈ ಗೋಕರ್ಣದ ಮಹಾಬಲೇಶ್ವರನ ಕ್ಷೇತ್ರದಲ್ಲಿ ಮಹಾರುದ್ರಯಾಗವನ್ನು, ದುರ್ಗಾ ಪಾರಾಯಣವನ್ನು ಮತ್ತು ಸಂಬಂಧಪಟ್ಟಂತಹ ನಾಂದಿ, ಪುಣ್ಯಾಹ, ಕಲಶ ಸ್ಥಾಪನೆ, ದೀಪ ನಮಸ್ಕಾರ, ಹೀಗೆ ಹಲವಾರು ಈ ಮಹಾರುದ್ರದ ಪೂಜೆಯ ಕ್ರಮದ ಎಲ್ಲ ಅನುಷ್ಠಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಶುಕ್ರವಾರ ದಿವಸ ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಮಹಾರುದ್ರದ ಹೋಮ ಪ್ರಾರಂಭ ಆಗ್ತದೆ. ಹತ್ತು ಗಂಟೆಗೆ ಪೂರ್ಣಾಹುತಿ ಪ್ರಾರಂಭ ಆಗ್ತದೆ. ನಾಲ್ಕು ವೇದಗಳ ವಿಶೇಷವಾದಂತಹ ಪೂರ್ಣಾಹುತಿ ಎಲ್ಲ ಕಾರ್ಯಕ್ರಮಗಳು ಮತ್ತು ನರೇಂದ್ರ ಮೋದಿ ಅವರಿಗೆ ವಿಶೇಷವಾದಂತಹ ಆಶೀರ್ವಾದವನ್ನ ಇಲ್ಲಿಯ ವಿಶೇಷವಾದಂತಹ ಶ್ರೇಷ್ಠರಾದಂತಹ ವೈದಿಕರು ಮಾಡಿ ಆ ಪ್ರಸಾದವನ್ನ ನರೇಂದ್ರ ಮೋದಿ ಅವರಿಗೆ ಕಳಿಸುವಂತಹ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಮಹಾಬಲೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.